Vijayavani digital ವೀಕ್ಷಕರಿಗೆ ಎಲ್ಲರಿಗೂ ನಮಸ್ಕಾರ ಹೇಳ್ತಾ, ಈ ವೈಕುಂಠ ಏಕಾದಶಿಯ ಒಂದು ಮಹಾತ್ಮೆಯನ್ನು ತಿಳ್ಕೋಬೇಕಾದ ಮಾನವ ಧರ್ಮ. ನಾವು ಈ ಭೂಲೋಕದಲ್ಲಿ ಬಂದು ಜನಿಸಿ ನಮ್ಮ ಬದುಕು ಸಾರ್ಥಕ ಮಾಡ್ಕೋಬೇಕಾದ್ರೆ ದೇವರು, ಧರ್ಮ, ಗುರುಗಳು, ಹಿರಿಯರು ಎಲ್ಲರನ್ನೂ ವಂದಿಸಿ ನಮ್ಮ ಋಷಿಗಳು ಏನು ಪರಂಪರೆ ಮಾಡಿ ವ್ರತಾಧಿಕತೆಗಳನ್ನು, ಏಕಾದಶಿ ವ್ರತವನ್ನು ಎಲ್ಲ ಹೇಳಿದ್ದಾರೆ. ಅದನ್ನು ಅನೂಚಾನ ತಪ್ಪದೆ ಮಾಡಿದ್ರೆ ನಾವು ಪುಣ್ಯಜೀವಿಗಳಾಗಿ ಇರ್ತಕ್ಕಂಥ ಖಂಡಿತ. ಬಂದ ಮೇಲೆ ಮನುಷ್ಯ ಪುಣ್ಯವನ್ನೇ ತೊಗೊಂಡೋಗ್ಬೇಕು. ಏನೇನೋ ಮಾಡಿ ಬಂದಿರ್ತೀವಿ, ಈ ಭೂಮಿ ಪಾಪವನ್ನೆಲ್ಲ ಕಳೆದು ಪುಣ್ಯವನ್ನು ಹೊತ್ಕೊಂಡು ಹೋದಾನೆ ವಿಶೇಷ ಅಂಥೇಳಿ ಶಾಸ್ತ್ರ ಪುರಾಣ ಹೇಳ್ತವೆ. ಎಲ್ಲಕ್ಕಿಂತ ಕೃಷ್ಣಂ ಒಂದೇ ಜಗದ್ಗುರು ಅಂತ ಹೇಳ್ತಾರೆ. ನಮಗೆ ನಿಮಗೆ ಎಲ್ಲ ವಿಶ್ವಕ್ಕೆ ಜಗದ್ಗುರು ಕೃಷ್ಣ ಅಂತ ಹೇಳಿದ್ದಾರೆ. ಅಂಥ ಕೃಷ್ಣ ಪರಮಾತ್ಮನು ವಿಷ್ಣು ಅವತಾರ ದಶಾವತಾರಗಳಲ್ಲಿ ನಾನಾ ಅವತಾರಗಳು ದಾಳಿದ್ರೂ ಕೂಡ ವಿಷ್ಣುಗೋಸ್ಕರನೇ ವಿಶೇಷವಾಗಿ ಏಕಾದಶಿಯ ಮಹಿಮೆಯನ್ನು ಹೇಳಿದ್ದಾರೆ. ಒಂದು ವರ್ಷದಲ್ಲಿ 23 ಏಕಾದಶಿಗಳು ಬರ್ತವೆ. ನಿಮಗೆ ಸಾಮಾನ್ಯವಾಗಿ ಆಷಾಢ ಮಾಸದಲ್ಲಿ ಶಯನ ಏಕಾದಶಿ ಒಂದು, ಕಾರ್ತೀಕ ಶುದ್ಧ ಏಕಾದಶಿ ಸಹ ದೇವರನ್ನ ಒಬ್ಬಟ್ಟು ತೊಟ್ಟಿ ಎಬ್ಬಿಸ್ತಾರೆ. ಅದರಲ್ಲೂ ಮಹಾರಾಷ್ಟ್ರದಲ್ಲಿ ಪಾಂಡುರಂಗನಿಗೆ ಆಷಾಢ ಶುದ್ಧ ಏಕಾದಶಿ, ಕಾರ್ತೀಕ ಮಾಸ ಶುದ್ಧ ಏಕಾದಶಿ ವಿಶೇಷ ಪೂಜೆಯನ್ನು ಆ ರಾಜ್ಯದ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ನೆರವೇರಿಸುವ ವಾಡಿಕೆಯಾಗಿ ಬಂದಿದೆ. ಯಾಕೆ ವಿಚಾರ ಹೇಳಿದೆ ಅಂತಂದರೆ, ಬ್ರಹ್ಮನು ನಮ್ಮನ್ನು ಸೃಷ್ಟಿ ಮಾಡ್ತಾನೆ, ಅವನ ಕೆಲಸ ಮುಗಿದೋಗುತ್ತೆ. ವಿಷ್ಣು ನಮಗೆ ಬೇಕಾದ ಇಷ್ಟಾರ್ಥಗಳನ್ನು ಕೊಟ್ಟು ಧನ, ಸುಖ, ಭೋಗ, ಭಾಗ್ಯ, ಸಂಪತ್ತು ಎಲ್ಲವನ್ನು, ಹೆಂಡತಿ, ಮಕ್ಕಳು, ಬೈದೆಲ್ಲ ಕೊಟ್ಟು ನಮ್ಮನ್ನು ಶ್ರೇಯವಂತರಾಗಿ ಬಾಳಕ್ಕೆ ಹೇಳ್ತಾನೆ. ಆದರೆ ನಾನು ನೀವು ಎಲ್ಲ ಸೇರಿ ಮಾಡಿದ ತಪ್ಪುನ ಲೆಕ್ಕ ಹಾಕೋನು ಸಾಕ್ಷಾತ್ ಈಶ್ವರನೇ. ಅವನು ಲೆಕ್ಕಾಕಾರ ಮಾಡಿ ಗುಣಿಸಿ ಕಳೆದು ಕೂಡಿ ಮಾಡಿ ನಮ್ಮ ಪಾಪಗಳು ಸರಿಯಾಗಿ ಫಲವನ್ನು ಕೊಟ್ಟು, ಪಾಪಗಳೇ ಅಧಿಕವಾದಾಗ ಜಗತ್ತನ್ನೇ ಲಯ ಮಾಡ್ತಕ್ಕಂಥ ಒಂದು ಕೆಲಸವನ್ನು ಮಾಡೋದು ಸಾಕ್ಷಾತ್ ಈಶ್ವರನೇ. ಆದ್ದರಿಂದ ಬ್ರಹ್ಮ ವಿಷ್ಣು ಮಹೇಶ್ವರರ ಕೂಡಿಯೇ ಆಗಿರ್ತಕ್ಕಂಥದ್ದು. ಅದರಿಂದ ನಾವು ಇವತ್ತಿನ ದಿವಸ ವಿಶೇಷವಾದ ನಾಳೆಯೇ ಬೆಳಗ್ಗೆ ಬೆಳಕರಿದ್ರೆ ವೈಕುಂಠ ಏಕಾದಶಿ ಆರಂಭವಾಗುತ್ತೆ, ಭರಣಿ ನಕ್ಷತ್ರ ಆರಂಭವಾಗುತ್ತೆ. ಅದರ ಬಗ್ಗೆ ಸ್ವಲ್ಪ ಮಾಹಿತಿ ನನಗೆ ಜ್ಞಾನ, ಯಥಾಜ್ಞಾನತಃ ನನಗೇನು ದೇವ ಜ್ಞಾನ ಕೊಟ್ಟಿದ್ದಾನೋ ಅಷ್ಟನ್ನು ನಿಮ್ಮ ಮುಂದೆ ಅರಿಕೆ ಮಾಡ್ತೇನೆ. ದಯವಿಟ್ಟು ಆ ಬಗ್ಗೆ ಮಾತನಾಡ್ತಕ್ಕಣ. ಈ ಧನುಸ್ಸಂಕ್ರಮಣ ಆದಮೇಲೆ ಮಕರ ರಾಶಿಗೆ ಸೂರ್ಯ ಹೋಗುವಾಗ ಮಕರ ಸಂಕ್ರಮಣ ಆಗುತ್ತೆ. ಅಷ್ಟರೊಳಗೆ ಅದು ಮಾಸ ಮಾರ್ಗಶಿರವೇ ಆಗಿರ್ಬೋದು, ಪುಷ್ಯವೇ ಆಗಿರ್ಬೋದು. ಆದಾಗ್ಯೂ ಕೂಡ ಏಕಾದಶಿ ಅಂದರೆ ವೈಕುಂಠ ಏಕಾದಶಿ ಬರತಕ್ಕಂಥದ್ದು ಧನುರ್ಮಾಸದಲ್ಲಿ ಇರುತ್ತೆ. ಮಾಸ ಬದಲಾವಣೆ ಆಗ್ಬೋದು, ಮಾರ್ಗಶಿರ ಮಾಸ ಆಗ್ಬೋದು, ಪುಷ್ಯಮಾಸ ಆಗ್ಬೋದು. ಅಂದರೆ ವಿಶೇಷವಾದ ಏಕಾದಶಿಗಳಲ್ಲಿ ಆಷಾಢ ಏಕಾದಶಿಯಲ್ಲಿ ಗಾಳಿಪಟ ಹಬ್ಬ ಮಾಡ್ತೀವಿ, ಕೃಷ್ಣನ ಪೂಜಿಸ್ತೇವೆ, ಅದು ಒಂದು ವಿಶೇಷವಾಗಿರ್ತಕ್ಕಂಥದ್ದು. ಹೀಗೆ ಪಾಪನಾಶಿನಿ ಏಕಾದಶಿ, ಪ್ರತಿಯೊಂದು ಏಕಾದಶಿಗೂ ಮಹತ್ವವನ್ನು ಫಲವನ್ನು ಪುಸ್ತಕದಲ್ಲಿ ಬರೆದಿದ್ದಾರೆ. ಅದರಂತೆ ನಾವು ಏಕಾದಶಿಯನ್ನು ಆಚರಿಸಿದರೆ ಎರಡು ವಿಚಾರ. ಜ್ಞಾನ ಸಂಸ್ಕಾರದಿಂದ ಮನುಷ್ಯನು 27ಕ್ಕೂ ಒಂದು ದಿವಸ ಏಕಾದಶಿ ಬರುತ್ತೆ. 14, 14 ಶುಕ್ಲ ಪಕ್ಷದಲ್ಲೂ ಕೃಷ್ಣ ಪಕ್ಷದಲ್ಲೂ ಎರಡು ಏಕಾದಶಿನ ಯಾತಕ್ಕಾಗಿಟ್ಟಿದ್ದಾರೆ ಅಂತಂದರೆ, ಅವರು ಒಂದು ಆಹಾರವನ್ನು ನಿಯಂತ್ರಣ ಮಾಡಿ ನಮ್ಮ ದೇಹಕ್ಕೆ ಒಂದು ಆ ದಿನ ಒಂದು ತಿಂದು ಪಚನ ಮಾಡೋ ಶಕ್ತಿಯನ್ನು ಅದನ್ನು ಹೆಚ್ಚಿಸೋಕ್ಕೋಸ್ಕರ, ಆರೋಗ್ಯ ವೃದ್ಧಿಗೋಸ್ಕರ ತಿಂಗಳಿಗೆ ಒಂದು ದಿವಸ ಉಪವಾಸ ಮಾಡುವುದು ಜ್ಞಾನದಲ್ಲಿ ವಿಜ್ಞಾನದಲ್ಲಿ ವಿಶೇಷವಾದ ಶ್ರೇಯಾಂಶವಿದೆ ಅಂತ ತಿಳಿದವರು ಹೇಳಿದ್ದಾರೆ. ಅದರಂತೆ ಅವತ್ತು ಭಗವನ್ನಾಮ ಸ್ಮರಣೆ ಮಾಡಿದ್ರೆ ಕೃಷ್ಣನ್ನು, ನಾರಾಯಣನ್ನು, ವೆಂಕಟೇಶ್ವರನ್ನು, ಮಹಾವಿಷ್ಣುವನ್ನು, ಗುರುವಾಯೂರಪ್ಪನ್ನು, ಪಾಂಡುರಂಗನ್ನು ಪೂಜಿಸಿದರೆ ವಿಶೇಷವಾದ ಫಲಗಳಿಂದ ಕೊಡ್ತಾನೆ ಅಂತ ಶಾಸ್ತ್ರ ಉಲ್ಲೇಖ ಮಾಡುತ್ತೆ. ಈ ಏಕಾದಶಿ, ವೈಕುಂಠ ಏಕಾದಶಿ, ಅದರಲ್ಲೂ ಭೂಲೋಕಕ್ಕೆ ವೈಕುಂಠ ಏಕಾದಶಿ ಸಹ ಬಂದು ವೆಂಕಟೇಶ್ವರನು, ವೆಂಕಟ ಅಂದರೆ ವೆಂಬಂದರೆ ಪಾಪಗಳು, ಕಟ ಕತ್ತರಿಸುವವನು ಅಂಥೇಳಿ ನಮ್ಮ ಪಾಪಗಳನ್ನು ಈ ವೈಕುಂಠ ಏಕಾದಶಿ ಕತ್ತರಿಸಿ ನಮಗೆ ಪುಣ್ಯದಾಯಕವಾದ ಅವನ ದರ್ಶನವನ್ನು ಕೊಟ್ಟು ಅಭಯಸ್ಥವನ್ನು ನೀಡಕ್ಕೇ ಭೂಲೋಕಕ್ಕೆ ಬರ್ತಾರೆ ಅಂಥೇಳಿ ಶಾಸ್ತ್ರವಚನವಿದೆ. ಅದರಂತೆ ನಾಳೆ ಪ್ರಾತಃ ಇವತ್ತು ನಾಳೆ ವೈಕುಂಠ ಏಕಾದಶಿ ಅಂದ ದಿನ ಬೆಳಗ್ಗೆ ಆರಂಭವಾಗುತ್ತೆ. ಸೂರ್ಯೋದಯಕ್ಕೆ ಏಕಾದಶಿ ಇರೋದ್ರಿಂದ ಸೂರ್ಯೋದಯ ಏನು ತಿಥಿ ಇರುತ್ತೆ ಅದೇ ಮುಖ್ಯ ಅಂತ ಹೇಳಿ ನಮ್ಮ ಗ್ರಂಥಗಳು ಬರೆದಿದ್ದಾರೆ. ಮಿಕ್ಕ ಶೇಷ ಉಳಿದ ದಿನವೇ ಅದು ಪುಣ್ಯತಿಥಿ ಅಂತ ಹೇಳ್ತಾರೆ. ಆದ್ದರಿಂದ ನಾಳೆ ಏಕಾದಶಿ ಕಡಿಮೆ ಹೊತ್ತೇ 7:30 ಗಂಟೆಗೆ ಇದ್ದರೂ ಮಾತ್ರ ಕೂಡ ಸೂರ್ಯೋದಯದಲ್ಲಿ ಏಕಾದಶಿ ಇರೋದ್ರಿಂದ ಅದು ವಿಶೇಷವಾದ ಬಲವಿದೆ, ಶಾಸ್ತ್ರೋಕ್ತವಾಗಿದೆ. ನಾಳೆನೇ ವೈಕುಂಠ ಏಕಾದಶಿ ಆಚರಣೆ ಮಾಡ್ತಕ್ಕಂಥದ್ದು ಶ್ರೇಯಸ್ಕರವಾಗಿದೆ. ಇದರಲ್ಲಿ ಏನರ್ಥ ಮಾಡ್ಕೋಬೇಕು ಅಂದರೆ, ತ್ರಿಮತಸ್ಥರಲ್ಲ, ಎಲ್ಲರೂ ಹುಟ್ಟಿದ ಮಾನವರೆಲ್ಲರೂ ಏಕಾದಶಿ ಎಂಬುದಕ್ಕೆ ಒಂದು ತಲೆಭಾಗಬೇಕು. ಏಕಾದಶ ಅಂದರೆ 10 + 1 11 ಅಂಥೇಳಿ. ಮನುಷ್ಯನ ಷೋಡಶ ಕರ್ಮಗಳಲ್ಲಿ 11ನೇ ದಿವಸದ ಈ ಕರ್ಮ ಏಕಾದಶಿ ತುಂಬ ವಿಶೇಷವಾಗುತ್ತೆ ಅಂತ ಹೇಳಿದ್ದಾರೆ. ಅದು ನೀವು ಕೇಳಿದ್ದೀರಾ ಏನು, ಇಂಥ ಒಂದು ಏಕಾದಶಿಗಳಲ್ಲಿ ಮನುಷ್ಯನು ತನ್ನ ಅಂತ್ಯವನ್ನು ಕಂಡರೆ, ಅದು ಏಕಾದಶಿ ಅಂತ್ಯ ಕಂಡರೆ ಅದಕ್ಕೂ ಕೂಡ ವಿಶೇಷವಾದ ಫಲ ಹೇಳಿದ್ದಾರೆ. ಏಕಾದಶಿ ಮರಣಂ ದ್ವಾದಶಿ ದಹನಂ ಅಂತ ಹೇಳಿದ್ದಾರೆ. ಅದು ಕೂಡ ಪುಣ್ಯಕ್ಕೆ ಹೋಗುತ್ತೆ. ಎಲ್ಲ ಜನ್ಮ ಪಡೆದವರೆಲ್ಲ ಒಂದೊಂದು ಸಹ ನಾವೆಲ್ಲ ಯಾರೂ ಇರೋದಿಲ್ಲ, ಅದು ಜಗತ್ತಿನ ನಿಯಮ. ಅಂಥ ಒಂದು ವಿಶೇಷ ಪುಣ್ಯ ದಿನ ನಾವೆಲ್ಲ ಕೂಡಿ ವೆಂಕಟೇಶ್ವರನ ಪೂಜೆ ಮಾಡಿ ಪ್ರಜೆಗಳ ಪಾಪಗಳನ್ನೆಲ್ಲ ಹರಿದು ನಾವು ಭಾಗ್ಯಶಾಲಿಗಳಾಗಿ ನಮ್ಮ ಪುಣ್ಯವನ್ನು ರಾಷ್ಟ್ರ ಆಳೋರಿಗೆ ಕೊಟ್ಟು ಈ ದೇಶವನ್ನು ಸಂರಕ್ಷಣೆ ಮಾಡಿ ಅಂತ ಹೇಳಬೇಕಾದ್ದು ಪ್ರಜಾಧರ್ಮದಲ್ಲಿ ಮೊದಲನೇದಾಗುತ್ತೆ. ಅದನ್ನು ನಾವೆಲ್ಲ ಅರ್ಥ ಮಾಡ್ಕೋಬೇಕು, ಆ ಹೊಸ ಪೂಜೆನೂ ಮಾಡಬೇಕು. ವೈಕುಂಠ ಏಕಾದಶಿ ಆದ್ದರಿಂದ ಹೇಗಪ್ಪ ಆಚರಣೆ ಮಾಡ್ತಕ್ಕಂಥದ್ದು? ಧನುರ್ಮಾಸ ಆಗಿರೋದ್ರಿಂದ 3:30 ಗಂಟೆ ಮೇಲೆ ಯಾರು ಬೇಕಾದ್ರೂ ಎದ್ದು ಆ ಭಗವನ್ ನಾಮಸ್ಮರಣೆ ಮಾಡಿ ಭಗವಂತನಿಗೆ ಕ್ಷೀರಾಭಿಷೇಕ, ಪಂಚಾಮೃತಾಭಿಷೇಕ, ಹಾಲು, ಮೊಸರು, ತುಪ್ಪ, ಜೇನುತುಪ್ಪ, ಬಾಳೆಹಣ್ಣು, ಎಳನೀರು, ಇನ್ನೂ ಪರಿಮಳ ದ್ರವ್ಯಗಳು, ಇನ್ನೂ ಬೇಕು ಅಂದರೆ ಶುಷ್ಕ ಫಲಗಳು ಅಂದರೆ ದ್ರಾಕ್ಷಿ, ಗೋಡಂಬಿ, ಬಾದಾಮಿ, ಏದರಲ್ಲಿ ಬೇಕಾದ್ರೂ ಅವನು ಕೊಟ್ಟಿದ್ದು ಬೇಕು. ನಿಮಗೆ ಒಂದು ಸಣ್ಣ ವಿಚಾರ ಹೇಳಬೇಕು ಅಂದರೆ, ಎಲ್ಲಿ ಮಹಾಕಾಲೇಶ್ವರದಿಂದ ಹಿಡಿದು ದ್ವಾದಶಲಿಂಗಗಳನ್ನು ನೀವು ಹೋಗಿ ತರಂಗಗಳನ್ನು ನೋಡಿದ್ರೆ ಒಂದೇ ಲೈನ್ ತರಂಗಗಳು ಬರ್ತವೆ. ಆ ತರಂಗಗಳೇ ಈ ನಮ್ಮ ಭಾರತವನ್ನು ಕಾಪಾಡಿದೆ ಅಂತ ಅದು ಹೇಳುತ್ತೆ. ಆದ್ದರಿಂದ ಏಕಾದಶಿ ವ್ರತವನ್ನು ಮಾಡಿದಾಗ ಪಾಸಿಟಿವ್ ಕರೆಂಟ್, ಒಳ್ಳೆಯ ರೇಡಿಯೋ ತರಂಗಗಳು ಬಂದು ಈ ಮನುಷ್ಯನ ಬಾಳನ್ನು ಸರಿ ಮಾಡುತ್ತೆ. ಆಮೇಲೆ ಪ್ರಪಂಚಕ್ಕೆ, ಭಾರತಕ್ಕೆ ಏನು ಹಾನಿ ಆಗದಂತೆ ನಮ್ಮ ಶತ್ರುಗಳು ನಮ್ಮನ್ನು ಸೋಲಿಸಿ ಆಕ್ರಮಣ ಮಾಡದಿರ್ತಕ್ಕಂಥ ಒಂದು ವಿಶೇಷ ಶಕ್ತಿ ಲಭಿಸುತ್ತೆ ಅಂಥೇಳಿ ಅದನ್ನು ಹಿರಿಯರು, ಶಾಸ್ತ್ರಜ್ಞರು, ತುಂಬ ವಿದ್ಯಾವಂತರು ಹೇಳ್ತಕ್ಕಂಥ ವಿಚಾರಗಳಿದೆ. ಆದರೆ ಏನಾಗಿದೆ ಅಂತಂದರೆ, ರಾಮದೇವರು ಲಂಕೆಯಲ್ಲಿ ರಾವಣನ ಸಂಹಾರ ಮಾಡಿ ದಕ್ಷಿಣದಿಂದ ಉತ್ತರ ದಿಕ್ಕಿಗೆ ಬರ್ತಾರೆ. ಅವರು ಉತ್ತರಾಯಣದಲ್ಲಿ ಉತ್ತರಕ್ಕೆ ಬರೋದ್ರಿಂದ ಅವರು ಹೆಚ್ಚು ಕಡಿಮೆ ಅವರು ಕೂಡ ಕಾರ್ತೀಕ ಶುದ್ಧ ಪಂಚಮಿ ಅಂತ ಪುಸ್ತಕಗಳು, ಲೇಖನಗಳು ಹೇಳ್ತವೆ, ರಾಮದೇವರಲ್ಲಿ ಹೊರಟು ಬರ್ತಾರೆ ಅಂತ. ಅವರು ದಕ್ಷಿಣದಲ್ಲಿ ರಾವಣನ ಸಂಹಾರ ಮಾಡಿ ಲಂಕೆಯಲ್ಲಿ ವಿಭೀಷಣನ ಸ್ಥಾಪಿಸಿ ಇಲ್ಲಿಂದ ಹೊರಟು ಸೇತುವಂತ ರಾಮೇಶ್ವರ ಇಡೀ ಭಾರತ ದೇಶಕ್ಕೆ ಬಂದು ಅಯೋಧ್ಯೆಯಲ್ಲಿ ಮಹಾರಾಜರ ಪಟ್ಟವನ್ನು ತೆಗೆದುಕೊಂಡಿದ್ದಾರೆ. ಆದ್ದರಿಂದ ಏಕಾದಶಿ ವ್ರತವನ್ನು ಮಾಡ್ತಕ್ಕಂಥ ನಿಮಿತ್ತವಾಗಿದೆ. ಅದು ವೈಕುಂಠ ಏಕಾದಶಿ ದಿವಸ ಸಾಕ್ಷಾತ್ ಭಗವಂತನೇ ಮಹಾವಿಷ್ಣುವೇ ಎಲ್ಲರನ್ನೂ ಕರುಣಿಸಿ ಎಲ್ರಿಗೂ ಸಮನಾದ ಬಾಳನ್ನು ಕೊಟ್ಟು ಸಮನಾದ ಸುಖವನ್ನು ಕೊಟ್ಟು ನಾವು ಮಾಡಿದ ಪಾಪಗಳನ್ನು ಹೋಗಲಾಡಿಸೋಕ್ಕೆ ಅವತ್ತಿನ ದಿವಸ ಮಾತ್ರ ಉತ್ತರಾಯಣದಲ್ಲಿ ಉತ್ತರದ ಬಾಗಿಲನ್ನು, ಇನ್ನೇ ಉತ್ತರಾಯಣವರೆಗೆ ಒಂದು ತಿಂಗಳಿದೆ ಅಷ್ಟೇ ಬಾಕಿ, ಉತ್ತರ ಭಾಗದಲ್ಲಿ ವೈಕುಂಠ ದ್ವಾರವನ್ನು ತೆರೆದು ನಮ್ಮೆಲ್ಲರ ಪಾಪವನ್ನು ಸಂಹಾರ ಮಾಡಿ ನಮ್ಮನ್ನು ಆ ವೈಕುಂಠದ ಒಂದು ಬಾಗಿಲಲ್ಲಿ ಉತ್ತರ ದಿಕ್ಕಲ್ಲಿ ಕರ್ಕೊಂಡು ಹೋಗಿ ನಮ್ಮ ಪುಣ್ಯವನ್ನು ಅಧಿಕ ಮಾಡಿ ಮನುಷ್ಯ ಶ್ರೇಯಸ್ಸಿಗೆ ಕಾರಣವಾಗಿರ್ತಕ್ಕಂಥ ಇದಕ್ಕೆ ವೈಕುಂಠ ಏಕಾದಶಿ ಅಂತ ಕರೆದಿದ್ದಾರೆ. ವೈಕುಂಠ ಅಂದರೆ ಸಾಕ್ಷಾತ್ ಭೂಪಾಲಕ. ಭೂಪಾಲಕ ವೈಕುಂಠದಿಂದ ಇಳಿದು ತನ್ನ ಪಾಲನೆಯನ್ನು ಮಾಡಿ ಭೂಮಿಗೆ ಬಂದು ಭಗವಂತನಾಗಿ ಇಲ್ಲಿ ನೆಲೆಸಿ ನಮ್ಮನ್ನು ಕರುಣಿಸಿ ಮಾನವರು ಎಲ್ಲರೂ ಮೋಕ್ಷವನ್ನು ಪಡೆಯಲಿ, ಸಾಧಕರಾಗಿ ಬದುಕಲಿ ಅಂತ ಹೇಳಿ ಆ ವೈಕುಂಠ ದ್ವಾರವನ್ನು ಉತ್ತರದಕ್ಕಿಂತ ಪ್ರವೇಶ ಮಾಡ್ತಕ್ಕಂತಾರೆ. ಆ ವೈಕುಂಠ ಏಕಾದಶಿ ಸಹ ಮಾಡಿದರೆ ಮಹಾ ಪುಣ್ಯಪ್ರದವಾಗುತ್ತೆ, ಮನೆಯಲ್ಲಿ ಎಲ್ಲರಿಗೂ ಸುಖ ಸಂತೋಷ ಬಿಡುತ್ತೆ ಅಂಥೇಳಿ ಅದಕ್ಕಾಗಿಯೇ ಇವತ್ತು ಎಲ್ಲ ವಿಷ್ಣು ದೇವಸ್ಥಾನದಲ್ಲೂ ಕೂಡ ದೇವರ ಪೂಜೆಯಾಗಿ ದೇವರನ್ನು ನೋಡಾದ್ಮೇಲೆ ಉತ್ತರದ ಬಾಗಿಲಲ್ಲಿ ವೈಕುಂಠದ ಬಾಗಿಲು ಅಂತಾನೆ ಮಾಡಿ ಅದರಿಂದ ಆಚೆ ಬಂದು ಪ್ರದಕ್ಷಿಣೆ ಮಾಡಿ ಆಚೆ ಹೋಗೋದು ವಾಡಿಕೆ ಇದೆ. ಅದು ಯಾಕೆ ವಾಡಿಕೆ ಅಂತಂದರೆ, ನೀನು ಮಾಡಿರೋ ಪಾಪವನ್ನು ನಾನು ಮನ್ನಿಸ್ತೇನೆ, ನಿನ್ನ ಪಾಪವನ್ನೆಲ್ಲ ಬಿಟ್ಟು ಶುದ್ಧಾತ್ಮನಾಗಿ ನನ್ನ ದರ್ಶನ ಮಾಡಿ ಉತ್ತರದಿಂದ ಜಯಕ್ಕೆ ಹೋಗು ನೀನು. ಅಂದರೆ ದಕ್ಷಿಣ ಭಾರತ ರಾಕ್ಷಸ ಸಂಹಾರ ಮಾಡಿ ಉತ್ತರಕ್ಕೆ ರಾಮನೋಗಿ ಜಯಿಸಿ 10-11 ಸಾವಿರ ವರ್ಷ ಅವನು ಮಹಾರಾಜನಾಗಿ ಈ ದೇಶವನ್ನು ಕಾಪಾಡಿದ್ದಾನೆ. ನೋಡಿ, ಈ ಏನಪ್ಪ ಅಂದರೆ ಏಕಾದಶಿ ಮಹಿಮೆನ ನಾವು ತಿಳ್ಕೋಬೇಕು ಅಂದರೆ ಧರ್ಮಗ್ರಂಥದಲ್ಲಿ, ಭಾಷ್ಯಗ್ರಂಥದಲ್ಲಿ ವಿಶೇಷವಾದ ಮಹತ್ತನ್ನು ಕೊಟ್ಟಿದ್ದಾರೆ. ಏಕಾದಶಿ ದಿವಸ ಬೆಳಗ್ಗೆ ಎದ್ದು ನಿರಾಹಾರಿಗಳಾಗಿ ಭಗವಂತನನ್ನು ಬೇಗ ಸೂರ್ಯೋದಯಕ್ಕೆ ಮುಂಚೆ ಪೂಜಿಸಿ ಅವನ ನಾಮಸ್ಮರಣೆಯಲ್ಲಿ ಏನೂ ಕೆಲವರು ಶಕ್ತಿ ಇದ್ದರೆ, ಶಕ್ತಿ ನಿಮ್ಮ ದೇಶದಲ್ಲಿ ನಿಮ್ಮ ತಲೆ ತಡ್ಕೊಳ್ಳುತ್ತೆ ಅಂತಾದರೆ ಖಂಡಿತವಾಗಿ ಪೂರ್ಣ ಉಪವಾಸ ಮಾಡ್ತಾರೆ. ಕೆಲವರು ಜಲವನ್ನು ಅಂದರೆ ನೀರನ್ನು ಕುಡಿಯೋಲ್ಲ, ಕೆಲವರು ನೀರನ್ನು ಕುಡಿತಾರೆ. ಆದ್ದರಿಂದ ಅಂಥ ಒಂದು ಉಪವಾಸದ ಕ್ರಮ, ಕಠಿಣ ಕ್ರಮದಲ್ಲಿ ಏಕಾದಶಿಯನ್ನು ಮಾಡಿದಾಗ ಭಗವಂತನ ಪ್ರತ್ಯಕ್ಷ ಆಗ್ತದೆ ಅಂತ ಹೇಳ್ತಾರೆ. ಆದರೆ ಸಂಸಾರಿಗಳಾಗಿ ನಾವು ಮಾಡೋದು ಕಷ್ಟ ಆಗುತ್ತೆ. ಅದಕ್ಕೆ ಬೇಕಾದಷ್ಟು ಪುಣ್ಯಪೀಠಗಳಿದ್ದಾವೆ. ಶೃಂಗೇರಿ ಇದೆ, ಉತ್ತರಾದಿ ಮಠ ಇದೆ, ರಾಘವೇಂದ್ರ ಸ್ವಾಮಿಗಳ ಮಠ ಇದೆ, ಸೋಸಲೆ ಮಠ ಇದೆ, ಯಾವ ಮಠ ಇಲ್ಲ. ಎಲ್ಲ ಮಠದಲ್ಲೂ ಏಕಾದಶಿ ಗುರುಗಳು ಅವ್ರಿಗೇನಾಗಬೇಕಾಗಿದೆ.
ಗುರುಗಳು ಬಂದಿದ್ದಾರೆ, ಯಾತಕ್ಕೋಸ್ಕರ ಬಂದಿದ್ದಾರೆ? ಮಾನವನಾಗಿ ಸಂಸಾರಗಳಲ್ಲಿದ್ದಾರೆ, ಅವರ ದೇವವನ್ನು ಪಾವನ ಮಾಡಬೇಕು, ನಮ್ಮ ದರ್ಶನ ಕೊಟ್ಟು ಅವರಿಗೆ ಸನ್ಮಾರ್ಗವನ್ನು ತೋರಿಸಬೇಕು ಅಂತ ಬಂದಿದ್ದಾರೆ. ನಿಜವಾಗಲೂ ಯಾವ ಸನ್ಯಾಸಿಗಳಿಗೂ ಏಕಾದಶಿ ಉಪವಾಸವಾಗಲಿ ಮತ್ತೊಂದಾಗಲಿ ಅವ್ರಿಗಲ್ಲ, ಅವ್ರಿಗೆ ಮಾಡ್ಕೊಳ್ಳೋದೇ ಇಲ್ಲ. ಅವರು ಮಾಡೋದು ಅವ್ರ ಶಿಷ್ಯರಿಗಾಗಿ, ರಾಷ್ಟ್ರಕ್ಕಾಗಿ ಮಾಡಿ ಅದನ್ನು ತ್ಯಾಗ ಮಾಡ್ತಾರೆ. ಅವರೇನು ನ ಕರ್ಮಣಾದ ಪ್ರಯತ್ಯಾಕೆ ನೈಕೆ ಅಂತ ಹೇಳಿದೆ, ಎಲ್ಲವನ್ನು ತ್ಯಾಗ ಮಾಡ್ತಕ್ಕಂಥ ಮಹಾತ್ಮರು, ಪುಣ್ಯಾತ್ಮರು, ಸನ್ಯಾಸಿಗಳು. ಇಂಥ ಮಹಾ ಏಕಾದಶಿ ದಿವಸ ಅವರು ಪುಣ್ಯವನ್ನು ದಾನ ಮಾಡಿ ದಾರಿ ಎರೆದುಕೊಟ್ಟು ಶಿಷ್ಯರನ್ನು ಪರೆಗಳನ್ನು ಕಾಪಾಡಿದ ದಿವಸ ಅಂದರೆ ಇಡೀ ಉಪವಾಸ ಇರ್ತಾರೆ. ಪ್ರಾತಃ ಕಾಲದಲ್ಲೂ ವಿಷ್ಣು ಪೂಜೆ ಮಾಡ್ತಾರೆ, ಮತ್ತು ಸಾಯಂಕಾಲಲ್ಲೂ ಮಾಡ್ತಾರೆ. ಮತ್ತು ದ್ವಾದಶಿ ಬಂದಾಗ ವಿಷ್ಣು ಮತ್ತೆ ಪೂಜೆ ಮಾಡಿ ಪಾರಾಯಣ ಮಾಡೋದೇ ಈ ಒಂದು ವಿಶೇಷವಾದ ಒಂದು ವೈಕುಂಠ ಏಕಾದಶಿಯ ವಿಶೇಷವಾದ ಫಲಗಳು. ಈ ಏಕಾದಶಿಗೆ ಇನ್ನೊಂದು ಏನಪ್ಪ ಹೇಳ್ತಾರೆ ಅಂತಂದರೆ, ಏಕಾದಶಿ ದಿವಸ ನಾವು ನಾರಾಯಣ ಮಂತ್ರವನ್ನು, ನವಾಕ್ಷರಿ ಮಂತ್ರವನ್ನು ನಾವು ಪಾರಾಯಣ ಮಾಡಿದಾಗ ನಮ್ಮಲ್ಲಿ ತರಂಗಗಳು ಮಿಡಿದು ನಮ್ಮನ್ನು ಶ್ರೇಯಸ್ಸಿಕೊಂಡು ಹೋದರೆ ಮನಸ್ಸಿಗೆ ಶಾಂತಿಯನ್ನು, ಮನಸ್ಸು ಸಂಕ್ರಮಣ ಈಡೋಕ್ಕೆ ಶಕ್ತಿಯನ್ನು ಕೊಡುತ್ತೆ. ಆತ್ಮಶಕ್ತಿಯನ್ನು ನಿಗ್ಗಿಸ್ಕೋಬೇಕಾದ್ರೆ, ನಾವು ಬಲವನ್ನು ಮಾಡ್ಕೋಬೇಕಾದ್ರೆ ದೇವರ ನಾಮ ಎಂದು, ಅದರಲ್ಲೂ ಮೂಲಮಂತ್ರಗಳನ್ನು ನಾವು ಅದನ್ನು ಮಾಡುವುದು ಅಂತಾದರೆ ಮನುಷ್ಯನಿಗೆ ವಿಶೇಷವಾದ ಶಕ್ತಿ ಪ್ರಾಪ್ತವಾಗುತ್ತೆ. ತನ್ಮೂಲಕ ಈ ಏಕಾದಶಿ ಆಚರಣೆಯಿಂದ ಅಥವಾ ನಾರಾಯಣನ ನಾಮಮಂತ್ರದ ಬಲದಿಂದ ಮನುಷ್ಯನ ಶರೀರಕ್ಕೆ ಯಾವ ಒಂದು ಕಾಯಿಲೆಗಳಾಗಲಿ, ಕುಷ್ಠ, ಕ್ಷಯ, ಅಪಸ್ಮಾರ ಮುಂತಾದ ಮುಂತಾದ ಕಾಯಿಲೆಗಳು, ರಕ್ತದೊತ್ತಡ, ಮಧುಮೇಹ, ಮಾಂಸಖಂಡ ರೋಗಾದಿಗಳು, ಕಣ್ಣು ನೇತ್ರ ರೋಗ, ದಂತರೋಗ, ಯಾವ ರೋಗಗಳು ಬರದಲೆ ಕಾಪಾಡ್ಕೊಳ್ಳೋಕ್ಕೆ ಏಕಾದಶಿ ಮಹಿಮೆ ಒಂದೇ ಸಾಕು. ತಿಂಗಳಿಗೆ 2 ಏಕಾದಶಿ ಬರುತ್ತೆ. ಆ 2 ಏಕಾದಶಿ ನೀವು ಶುದ್ಧರಾಗಿದ್ದು ಶುದ್ಧ ಮನಸ್ಸಿಂದ ನೀವು ಪ್ರಾರ್ಥನೆ ಮಾಡಿದ್ದೇ ಆದರೆ ನಾರಾಯಣ ಮಂತ್ರವೋ ಅಥವಾ ಓಂ ನಮೋ ಭಗವತೆ ವಾಸುದೇವಾಯ ಮಂತ್ರವೋ ಅಥವಾ ಕ್ಲೀಂ ಕೃಷ್ಣಾಯ ಮಂತ್ರವನ್ನು ಯಾವುದನ್ನು ಹೇಳಿದ್ರೂ ಪರವಾಗಿಲ್ಲ, ವಿಷ್ಣು ಸಂಬಂಧಪಟ್ಟಿದ್ದು ಪಾರಾಯಣ ಮಾಡಿದ್ರೆ ಮನುಷ್ಯನಿಗೆ ಖಂಡಿತವಾಗಿ ರೋಗಗಳು ಬಂದರೆ ಹೇಗೆ ಅಂತಂದರೆ ಆರೋಗ್ಯವಂತರಾಗಿಯೂ ಶತಾಯುಷ್ಯವಂತರಾಗಿಯೂ ಧನ, ಕೀರ್ತಿ, ಯಶೋ, ಲಾಭವನ್ನು ಪಡ್ಕೊಂಡು ಸುಖವಾಗಿರೋಕ್ಕೆ ಏಕಾದಶಿ ವ್ರತವು ಬಹಳ ವಿಶೇಷವಾದ ಪುಣ್ಯವನ್ನು ಕೊಡುತ್ತೆ. ಈ Vaikuntha Ekadashi ದಿವಸದಲ್ಲಿ ಖಂಡಿತವಾಗಲೂ ವಿಷ್ಣುಸಹಸ್ರನಾಮ ಪಾರಾಯಣ ಮಾಡಿದ್ರೆ ಕೋಟಿ ಫಲಂ ಲಭೇತ್ ಅಂತ ಹೇಳಿ, ವಿಷ್ಣುಸಹಸ್ರನಾಮ ಪಾರಾಯಣ ಮಾಡಿದ್ರೆ ಸಾಕು, ಕೋಟಿ ಫಲಂ ಲಭೇತ್ ಅಂತ ಹೇಳಿದ್ದಾರೆ. ಆದ್ದರಿಂದ ಎಲ್ಲರೂ ವಿದ್ಯಾವಂತರಿದ್ದೀರಾ, ಎಲ್ಲರೂ ದೈವಭಕ್ತರಿದ್ದೀರಾ, ಎಲ್ಲರೂ ನಿಮ್ಮ ನಿಮ್ಮ ಶಿಸ್ತನ್ನು ಪಾಲನೆ ಮಾಡಿಕೊಂಡೇ ಬಂದಿದ್ದೀರ. ಆದ್ದರಿಂದ ಕೈಲಾದವರು ಖಂಡಿತ ವಿಷ್ಣುಸಹಸ್ರ ಪಾರಾಯಣವಾಗಲಿ, ವಿಷ್ಣು ಅಷ್ಟೋತ್ತರ ಪಾರಾಯಣವಾಗಲಿ, ಅದೂ ಆಗದೇ ಇದ್ದರೆ ಕಷ್ಟವನ್ನು ಕಳೆದಂಥ ಶ್ರೀಕೃಷ್ಣ ಜಗದೊಡೆಯ ಅವನೇ, ಜಗದ್ಗುರು ಅವನು, ಲೋಕಕ್ಕೆ ಜಗದ್ಗುರು ಅಂತ ಕೃಷ್ಣನಾಮಸ್ಮರಣೆ ಮಾಡಿ ಕ್ಲೀಂ ಕೃಷ್ಣಾಯ ಅಂತ ಹೇಳಿದ್ರು ಸಾಕು. ಅಥವಾ ಕೃಷ್ಣ ಅಷ್ಟೋತ್ತರವನ್ನು ಪಾರಾಯಣ ಮಾಡಿದ್ರೆ ಮನುಷ್ಯನು ಪುಣ್ಯಜೀವಿಯಾಗಿ ಬದುಕಿ ತನಗೆ ಬೇಕಾದನ್ನು ಪಡ್ಕೊಳ್ಳೋದ್ರಲ್ಲಿ ಎರಡು ಮಾತೇ ಇಲ್ಲ. ಅದರಲ್ಲಿ ಏನಪ್ಪ ಅಂದರೆ ವಿಶೇಷ ಅಂತಂದರೆ, ಇಲ್ಲಿ ಸಾಕ್ಷಾತ್ ಭಗವಂತನು ಅಂದರೆ ವೆಂಕಟೇಶನ ರೂಪದಲ್ಲಿ, ವೆಂಕಟೇಶ ಅಂದರೆ ಹೇಳ್ತಾನೆ ನೀವು ಈಗ ತಾನೆ, ಪಾಪವನ್ನು ಕದ್ದು ಪುಣ್ಯ ಕೊಡ್ತಕ್ಕಂಥವನು ಅಂತ. ಅಂಥ ಒಂದು ವೆಂಕಟೇಶನ ಸ್ವರೂಪದಲ್ಲಿ ಮಹಾವಿಷ್ಣು ಅವತಾರ ತಾಳಿ ಭೂಲೋಕಕ್ಕೆ ಬಂದು ಭೂಲೋಕದಲ್ಲಿ ಸ್ವರ್ಗ ಸುಖವನ್ನು ಮನುಷ್ಯನ ಕೊಟ್ಟಿದ್ದಾನೆ. ಆದ್ದರಿಂದ ಏನು ಮಾಡಿದ್ದಾರೆ? ಅಪ್ಪ, ನೀನು ದಿನ ಹೋಗೋಕ್ಕಾಗಲ್ಲ ದೇವರಿಗೆ, ದಿನ ದೇವರು ನೋಡೋಕ್ಕೂ ಆಗೋಲ್ಲ, ದಿನ ವೈಕುಂಠ ಆ ಭಾಗದಲ್ಲಿ ಪ್ರವೇಶ ಮಾಡೋಕ್ಕೂ ಅಸಾಧ್ಯ, ಸಾಧ್ಯವೇ ಇಲ್ಲ. ಇನ್ನು ವೈಕುಂಠ ನೋಡೋನು ಯಾಕೆ ನೋಡ್ತಾರೆ, ಏನು ನೋಡ್ತಾರೆ ಗೊತ್ತಿಲ್ಲ, ಅಲ್ಲಿ ಹೋದವರಿಗೆ ಗೊತ್ತಿರುತ್ತೆ. ಆದ್ದರಿಂದ ಅಂಥ ಒಂದು ವೈಕುಂಠ ಏಕಾದಶಿ ದಿವಸ ನೀನು ನಾನು ಇರ್ತಕ್ಕಂಥ ಆಲಯದಲ್ಲಿ, ವೆಂಕಟೇಶ್ವರ ಆಲಯದಲ್ಲಿ ನೀವು ಜರಗಿ ಅಲ್ಲಿ ನಿಂತು ದೇವರನ್ನ ಪ್ರಾರ್ಥನೆ ಮಾಡಿ ಪ್ರದಕ್ಷಿಣೆ ಬಂದು ನಿಮ್ಮ ಉತ್ತರ ಬಾಗಿಲಿಂದ ವೈಕುಂಠ ದ್ವಾರದಿಂದ ಆಚೆ ಬಂದಾಗ 42 ಕುಲಗಳು ಅಂದರೆ ನಿಮ್ಮ ತಂದೆ ವರ್ಗ, ನಿಮ್ಮ ತಾಯಿ ವರ್ಗ ಎಲ್ಲರಿಗೂ ಮೋಕ್ಷವನ್ನು ಸಿಕ್ಕೋದ್ರೆ ಸಂದೇಹ ಬೇಡ ಇದರಲ್ಲಿ. ಇನ್ನೂ ಒಂದು ಮುಂದೆ ಹೆಜ್ಜೆ ಹೋಗಬೇಕು ಅಂತಂದರೆ ನೋಡಿ, ಉತ್ತರದಲ್ಲಿ ಏನೇನಿದೆ? ಕಾಶಿ ಇದೆ, ಮಥುರಾ ಕೃಷ್ಣ ಇದ್ದಾನೆ, ಎಲ್ಲ ಗಂಗಾ ಯಮುನಾ ಸರಸ್ವತಿ ನದಿಗಳಿದ್ದಾವೆ. ಅಂದರೆ ಉತ್ತರ ಅಂದರೆ ಈ ನಮ್ಮ ರಾಷ್ಟ್ರದ ಉತ್ತರ ಭಾಗ ಮನುಷ್ಯನಿಗೆ ಮೋಕ್ಷವನ್ನು ಕೊಡತಕ್ಕಂಥ ಜಾಗವೇ ಶಾಸ್ತ್ರವಾಗಿದೆ. ಕಾಶಿಗೆ ಯಾರು ಇಲ್ಲಿ ಹೋಗಲ್ಲ. ಕಾಶಿಗೆ ಹಾಕ್ತಾರಪ್ಪ, ಕಾಶಿ ಯಾತ್ರೆ ಮಾಡಿದ್ರೆ ಪುಣ್ಯವಂತಪ್ಪ ಅಂತ ಹೇಳ್ತಾರೆ, ಮೋಕ್ಷ ಸಿಗುತ್ತೆ ಅಂತ ಮಾತಾಡ್ತಾರೆ. ಆದ್ದರಿಂದ ಉತ್ತರ ಇರತಕ್ಕಂಥ ಭಾರತದ ಉತ್ತರ ಭಾಗ ಮನುಷ್ಯನಿಗೆ ತನಗೆ ಬೇಕಾದ ಮೋಕ್ಷವನ್ನು, ಶರೀರವನ್ನು ಬಿಟ್ಟು ಹೋದ್ಮೇಲೆ ಅದಕ್ಕೆ ಶಾಂತಿಯನ್ನು, ಸುಖವನ್ನು, ವಿಶೇಷ ಸ್ವರೂಪವನ್ನು ಕೊಡತಕ್ಕಂಥದ್ದು ಉತ್ತರ ಬಾಗಿಲಿಂದ ಅಂತ ಹೇಳಿ ಅದಕ್ಕೋಸ್ಕರ ಹೇಳಿದ್ದಾರೆ. ಅದು ವಿಶೇಷ ಅಂಥೇಳಿ ಪುರಾಣದ ಉಲ್ಲೇಖಗಳಿವೆ. ಆದ್ದರಿಂದ ಏಕಾದಶಿ ವ್ರತವನ್ನು 23 ಏಕಾದಶಿ ಮಾಡಿದ್ರು ಮಹಾಪುಣ್ಯವಂತರು ತುಂಬ ಇದ್ದಾರೆ ಅಂತ ಮಾಡ್ತಕ್ಕಂಥ ಏಕಾದಶಿ ವ್ರತ ಮಾಡ್ತಕ್ಕಂಥ ಇದ್ದಾರೆ. ನೀರು ಕುಡಿದಲ್ಲಿ ಉಪವಾಸ ಇದ್ದು ಮಾಡ್ತಾರೆ, ವಿಠೋತ್ಸವ ಪಾರಾಯಣ ಮಾಡ್ತಾರೆ, ಸಾಯಂಕಾಲ ದೇವರಿಗೆ ಅಭಿಷೇಕ ಮಾಡಿ ಪೂಜೆ ಮಾಡಿ ಏನು ಅಲ್ಪಾಹಾರ ತಗೊಳ್ಳೋರು ಇದ್ದಾರೆ, ಅಥವಾ ನಿಟ್ಟುಪವಾಸ ಮಾಡಿ ಗಳಿಸೋರು ಇದ್ದಾರೆ. ಏಕಾದಶಿ ದಿವಸ ನೀವು ಯಾರು ಒಬ್ಬ ಗುರುಗಳಿಗೆ ಮೌನದಲ್ಲಿ ಹೋಗಿ ನಮಸ್ಕಾರ ಮಾಡಿ ನಿಮ್ಮ ಕೈಲಿದ್ದಿದ್ದು ಏನು ಬೇಕಾದ್ರೂ ಕೊಡಿ, ಧಾನ್ಯ ಕೊಡ್ತೀರಾ, ದವಸ ಕೊಡ್ತೀರಾ, ಅಥವಾ ಕೃಷ್ಣಾಜಿನ ಕೊಡ್ತೀರಾ, ಅಥವಾ ನಿಮ್ಮ ಕೈಲಿ ಯಾರು ತುಂಬ ಇದೆಯಾ ನಿಮಗೆ ನಿಮ್ಮ ಹತ್ರ ತುಂಬ ಧನ ಕೊಡೋಷ್ಟಿದ್ರೆ ಧನ ಕೊಟ್ಟು ಬಿದ್ದರೆ ಏಕಾದಶಿ ಪುಣ್ಯವೇ ಹಿರಿಮೆ ಅಂತ ಹೇಳಿದೆ. ಅವತ್ತು ದಾನ ಕೊಟ್ಟಿದ್ದು ಪುಣ್ಯ ನೀವಿರೋವರೆಗೂ ಇದ್ದು ಮುಂದೆ ನಿಮ್ಮ ಕುಲಕೋಟಿಯನ್ನು ಕಾಪಾಡುತ್ತೆ ಅಂತ ಶಾಸ್ತ್ರವಚನವಿದೆ. ಆದ್ದರಿಂದ ಇಂಥ ವೈಕುಂಠ ಏಕಾದಶಿ ಎಲ್ಲರಿಗೂ ಒಳ್ಳೇದು ಮಾಡಿ ನಮ್ಮ ಭಾರತ ರಾಷ್ಟ್ರಕ್ಕೆ ಅತ್ಯಂತ ಪ್ರಗತಿಯನ್ನು ಕೊಟ್ಟು, ಈ ಭಾರತ ರಾಷ್ಟ್ರ ಅಂದರೆ ಹೇಗೆಪ್ಪ ಅಂತಂದರೆ ನೀವೆಲ್ಲ ಭಾರತೀಯರೆಲ್ಲನೂ ಏಕಾದಶಿನ ಆಚರಿಸೋದ್ರಿಂದ, ಈ ವ್ರತಕಥೆಗಳನ್ನು ಕೇಳೋದ್ರಿಂದ ಮೇಲಾಗಿ ಮೋಕ್ಷವನ್ನು ಕೂಡ ಕಾಶಿಲಿ ವಿಶ್ವೇಶ್ವರ ಇದ್ದಾನೆ. ಆಮೇಲೆ ಹಾಗೆ ಹೋದರೆ ನಿಮಗೆ ಸರಯೂ ನದಿ ಹರಿಯುತ್ತೆ, ಎಲ್ಲಿ ಹರಿಯಾಣ ಹತ್ರ ಅಲ್ಲಿ ಹರಿಯುತ್ತೆ, ಎಲ್ಲಿ ಕುರುಕ್ಷೇತ್ರದಲ್ಲಿ ಅಲ್ಲಿ ಹರಿಯುತ್ತೆ. ಆ ಕುರುಕ್ಷೇತ್ರದಲ್ಲಿ ಒಂದು ಗುಂಜೆ, ಒಂದು ಗುಲುಗಂಜೆಯಷ್ಟು ಬೇಡಿ ಒಂದು ಸಣ್ಣ ತುಂಡು ಬಂಗಾರವನ್ನು ದಾನ ಮಾಡಿದ್ರು ಕೂಡ ಅನೇಕ ಕೋಟಿಯ ಪುಣ್ಯ ಬಂದು ಮನುಷ್ಯನ ವಂಶ ಉದ್ಧಾರ ಆಗುತ್ತೆ ಅಂತ ಶಾಸ್ತ್ರ ಹೇಳಿದೆ. ಆದ್ದರಿಂದ ಉತ್ತರ ಬಾಗಿಲಿಗೆ ಬಂದವನಿಗೆ ಮನೆಗೆ ಮನುಷ್ಯನ ಅವತಾರವನ್ನು ಮುಗಿಸಿ ಹೋಗ್ಬೇಕಾದ್ರೆ ಅವನಿಗೆ ಪುಣ್ಯ ಸಿಗುತ್ತೆ, ಪುಣ್ಯಪ್ರದವಾಗುತ್ತೆ. ಪುನರ್ಜನ್ಮ ಇಲ್ಲದೆ ಅವನು ಈ ಸಂಸಾರ ಸಾಗರವನ್ನು ದಾಟ್ತಾನೆ. ನಾವು ಹುಟ್ಟಿದ ಮೇಲೆ ಸಂಸಾರ ಸಾಗರವನ್ನು ಹೇಗೆ ದಾಟಬೇಕಪ್ಪ, ಹೇಗೆ ನಾವು ಪಡ್ಕೋಬೇಕಪ್ಪ, ಮುಂದೆ ನಮ್ಮಲ್ಲಿ ಹೊಟ್ಟೆಯಲ್ಲಿ ಹುಟ್ಟಿದ ಮಕ್ಕಳು ಮೊಮ್ಮಕ್ಕಳು ಹೇಗೆ ರೀತಿ ಬರಬೇಕಪ್ಪ, ಅದಕ್ಕೆ ದಾರಿ ಮಾಡಿಕೊಡ್ಬೇಕಾದ್ರೆ ಭಗವಂತನ ಕೃಪೆ ಇರಬೇಕು. ನಾವು ಸನ್ಮಾರ್ಗದಲ್ಲಿದ್ದು ನಾವು ಪುಣ್ಯಜೀವಿಗಳಾದರೆ ಖಂಡಿತವಾಗಿ ನಮ್ಮ ಮಕ್ಕಳು ನಾವು ಮಾಡಿರೋ ಪುಣ್ಯದಿಂದ, ಆ ಪುಣ್ಯಾಂಶದಿಂದ ಅವರು ಇಹದಲ್ಲೂ ಬರೋ ಸುಖ ಕಂಡು ಇದ್ದವ್ರಿಗೆ ಉಪಕಾರಗಳಾಗಿ ಇರಲು ಸಂದೇಹವೇ ಬೇಡ. ಇಲ್ಲಿ ಮನುಷ್ಯ ಪರಮಾತ್ಮ ಸೃಷ್ಟಿ ಮಾಡಿರೋದು ಪರೋಪಕಾರ ಮಿದಂ ಶರೀರಂ. ಶರೀರ ಕೊಟ್ಟಿದ್ದೇನೆ, ಯಾರಿಗೂ ಉಪಕಾರ ಮಾಡಿದ ಅಂತ ಕೇಳಿದ್ರೆ ಏನು ಹೇಳೋಕ್ಕಾಗುತ್ತೆ? ಇಲ್ಲಪ್ಪ, ಉಪಕಾರ ಮಾಡಲಿಲ್ಲ. ಅದು ಉಪಕಾರವನ್ನು ಮಾಡೋದು ಮೊದಲನೇ ಕರ್ತವ್ಯ ಬೇಕು. ಉಪಕಾರವನ್ನು ಮಾಡಿ ಯಾರಿಗೂ ಅಪಕಾರವನ್ನು ಮಾಡದಲೇ, ಯಾರ ಮನಸ್ಸನ್ನು ನೋವು ಮಾಡದಲೇ, ಮಾಡಿದ ಉಪಕಾರವನ್ನು ಎಲ್ಲೂ ಪ್ರಕಟ ಮಾಡದಲೇ ಇದ್ದವನೇ ಸತ್ಯವಾದ ಜೀವನ ನಡೆಸ್ತಾನೆ ಅಂತ ಹೇಳುತ್ತೆ. ಅದೇ ಏಕಾದಶಿಯ ಹಿರಿಮೆ, ಅದೇ ಅದರ ಫಲ. ಏಕಾದಶಿಯನ್ನು ಮಾಡ್ತಕ್ಕಂಥವರು ಯಾರೂ ಹೆಚ್ಚು ಮಾತಾಡಲ್ಲ. ಯಾಕೆ ಮಾತಾಡಲ್ಲ ಅಂತಂದರೆ ಆ ಪುಣ್ಯವನ್ನು ಶೇಖರಣೆ ಮಾಡಿ ಕೊಲ ಕೋಟಿಗೂ ಇಟ್ಟು ಹುಟ್ಟಿದ ರಾಷ್ಟ್ರಕ್ಕೂ ಇಟ್ಟು ಹೋಗ್ತಕ್ಕಂಥ ಮಹಾ ಪುಣ್ಯಪುರುಷರಿದ್ದಾರೆ. ಅಂಥ ಪುಣ್ಯಪುರುಷರು ಎಲ್ಲೂ ಇಲ್ಲ. ಯಾವ ಅವತಾರ ಬೇಕಾರಾಗಲಿ, ರಾಮಾವತಾರವಾಗಲಿ, ನರಸಿಂಹ ಅವತಾರವಾಗಲಿ, ಎಲ್ಲೆಲ್ಲೂ ಅದೇ ಹೇಳುತ್ತೆ. ಅದರಲ್ಲೂ ಇನ್ನೂ ಹೆಚ್ಚಿಗೆ ನಿಮ್ಮೊಂದು ಮಾತು ಹೇಳಬೇಕು ಅಂತಂದರೆ, ಆ ಏಕಾದಶಿ ದಿವಸ ರಾಮಾಯಣ ಪಾರಾಯಣ ಮಾಡೋದನ್ನು ಪುಣ್ಯ ಹೇಳತೀರದು ಅಂತ ಹೇಳಿದ್ದಾರೆ. ತುಳಸಿ ಗಿಡದ ಹತ್ರ ಕೂತ್ಕೊಂಡು ಅಥವಾ ರಾಮಾಲಯದಲ್ಲಿ ಕೂತ್ಕೊಂಡು, ಅದೂ ಬೇಡ, ಹನುಮಂತನ ವಿಗ್ರಹ ಮುಂದೆ ಕೂತ್ಕೊಂಡು ರಾಮಗೀತೆಯನ್ನಾಗಲಿ ರಾಮ ಹೃದಯವನ್ನಾಗಲಿ ಪಾರಾಯಣ ಮಾಡಿದವನಿಗೆ ಮುಂದಿನ ಜನ್ಮಗಳಲ್ಲಿ ಎಷ್ಟು ಜನ್ಮ ಇದೆಯೋ ಅಷ್ಟು ಜನ್ಮದಲ್ಲೂ ಅವನಿಗೆ ಆ ರಾಮನ ಅಂದರೆ ಆ ರಾಮನ ರಾಮಗೀತೆಯನ್ನಾಗಲಿ ಅಥವಾ ರಾಮ ಹೃದಯವನ್ನು ಪಾರಾಯಣ ಮಾಡಿದವನ ಪುಣ್ಯ ಕೋಟಿ ಪುಣ್ಯ ಅಂತೆಲ್ಲ ಹೇಳಲ್ಲ ಅವರು, ಪುಣ್ಯಕ್ಕೆ ತೂಕವಿಲ್ಲ ಅಂತ ಹೇಳ್ತಾರೆ ಅಷ್ಟೇ. ಆದ್ದರಿಂದ ಅದು ರಾಮನೇ ಅಲ್ಲುವೇ. ಇನ್ನು ಬಂದರು ಅಂತಂದರೆ ಗೀತಾ ಜಯಂತಿ ನಾಳೆ. ಗೀತೆಯಲ್ಲಿ ಏನು ಹೇಳುತ್ತೆ ಸಾರ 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 ಗೀತೆಯ ಸಾರ ಏನಪ್ಪ ಅಂತಂದರೆ, ಕೃಷ್ಣನೇ ಸಾರಥಿಯಾಗಿ ಎಲ್ಲ ನೋಡಿದ್ದೀರಾ, ಗೀತೆಯಲ್ಲಿ ಯುದ್ಧಗಳು ನೋಡಿದ್ದೀರಾ, ಕೇಳಿದ್ದೀರಾ, ಪಾಂಡವರು ಕೌರವರು ಏನಾಯಿತು ಅಂತೆಲ್ಲ ಎಲ್ಲವೂ ನಿಮಗೆಲ್ಲ ಸಾಮಾನ್ಯವಾದ ಕಥೆಗಳು. ಅದನ್ನು ನಾವು ಹೆಚ್ಚು ವಿಶ್ಲೇಷಣೆ ಮಾಡಬೇಕಾಗಿಲ್ಲ. ಅಂಥ ಜಗದೊಡೆಯ, ಅಂಥ ಶ್ರೀಕೃಷ್ಣ ಪರಮಾತ್ಮನು ಪಾಂಡವರು ನಿಂತು ಪಾಂಡವರು ಸೋತಿದ್ದ ರಾಜ್ಯವನ್ನು ವಾಪಸ್ಸು ಕೊಟ್ಟು ಕಡೆಗೆ ಕೌರವರಿಗೂ ಮೋಕ್ಷವನ್ನು ಕೊಡತಕ್ಕಂಥ ಮಹಾನುಭಾವ ಅಂತ ಕೃಷ್ಣ ಅವನು. ಅಂದರೆ ಈ ಒಂದು ಮಹಾವಿಷ್ಣು ಅವತಾರದಲ್ಲಿ ನಾವು ಬೇಕಾದ್ದನ್ನು ಪಡ್ಕೋಬೋದು. ರಾಜ್ಯ, ಕೋಶ, ಅಧಿಕಾರ, ಧನ, ಸಂಪತ್ತು ಏನೇನು ಬೇಕಾದ್ರೂ ಇಷ್ಟಾರ್ಥಗಳನ್ನು ಪೂರೈಸ್ತಕ್ಕಂಥದ್ದು ಏಕಾದಶಿ. ಏಕಾದಶಿ ವ್ರತಕ್ಕೆ ಬೇರೆ ಥರ ಅಲ್ಲ. ಏಕಾದಶಿ ಮಹಾಪರ್ವಕಾಲ. ಇನ್ನೂ ಒಂದು, ಯಾರು ಮನೆಯಲ್ಲಿ ನಮಗೆ ಬೇಕಾದವರು ಯಾರೋ ನಮ್ಮ ಹಿರಿಯರಿಗೆ ನಾವು ಗೌರವ ಸಲ್ಲಿಸಬೇಕಾದ ಧರ್ಮ, ಅವರ ಇಲ್ಲ ಅಂದಾದಾಗ ಅಂಥ ಒಂದು ಅದಕ್ಕೆ ಏಕಾದಶಿಯಲ್ಲಿ ಬಿಟ್ಟೋಗಿ ಶ್ರಾದ್ದಗಳನ್ನು ಮಾಡಿಕೊಡೋ ವಿಶೇಷ ಪುಣ್ಯ ಅಂತ ಶಾಸ್ತ್ರಾಧಾರವಿದೆ. ಅದಕ್ಕೆ ಏಕಾದಶಿ ಅಂತಂದರೆ ಪುಣ್ಯಕಾಲ, ಪರ್ವಕಾಲ ಅಂತ ಹೇಳಿದೆ. ನಿಮಗೆ ಆಗಲೇ ಗೊತ್ತಿದೆ, ಪಾಂಡವರು ಜೂಜಾಟದ ಎಲ್ಲ ಸೋತು ಕಳ್ಕೊಂಡ್ರೂ ಕೂಡ ಆ ಕೃಷ್ಣನ ನಂಬಿದ್ದ. ಕೃಷ್ಣ ಅಂತ ಯಾರು? ಅವನೇ ಜಗದೊಡೆಯ, ಮಹಾವಿಷ್ಣು ಸ್ವರೂಪ. ದಶಾವತಾರಗಳಲ್ಲಿ ಅದು ಕೂಡ ಒಂದು ಅವತಾರ. ಅಲ್ಲಿ ರಾಮಾವತಾರದಲ್ಲಿ ವರಿಷ್ಠ ಗುರುಗಳು, ಕೃಷ್ಣಾವತಾರ ಸಾಂದೀಪ ಋಷಿಗಳಿದ್ದರು. ಆದ್ದರಿಂದ ಅಂಥ ಪರಮಾತ್ಮನನ್ನು ನೋಡಿ ಹೇಳಿ ಕೇಳಿ ನಾಳೆ ಗೀತಾ ಜಯಂತಿನೇ ಬಂದ್ಬಿಡುತ್ತೆ. ಹೇಗೆ ನೋಡಿ ಒಂದಕ್ಕೊಂದು ಹೆಂಗೆ ಸೇರಿಕೊಳ್ಳುತ್ತೆ ಅಂತೇಳಿ. ಒಂದು ಕಡೆ ವೈಕುಂಠ ಏಕಾದಶಿ, ಒಂದು ಕಡೆ ಗೀತಾ ಜಯಂತಿ, ಆ ಕಡೆ ವೆಂಕಟೇಶ್ವರ, ಈ ಕಡೆ ಗೋವಿಂದ, ಆ ಕಡೆ ಶ್ರೀಕೃಷ್ಣ, ಆ ಕಡೆ ಇವರು ಅನಂತ ಪದ್ಮನಾಭ, ಈ ಕಡೆ ನರಸಿಂಹ, ಲಕ್ಷ್ಮೀ ನರಸಿಂಹ, ಎಲ್ಲ ವಿಷ್ಣು ಸ್ವರೂಪವೇ ಇರೋದ್ರಿಂದ ವಿಷ್ಣುಮಯಂ ಜಗತ್ತು ಅಂತ ಹೇಳಿದೆ. ಅಂದರೆ ಈ ಜಗತ್ತು ವಿಷ್ಣುವಿನ ಅಧೀನ. ಅಲ್ಲಿ ಪಾಪ ಪುಣ್ಯಗಳು ಅಧಿಕವಾದಾಗ ಆಗಲೇ ಬರೋದು ಈಶ್ವರ ಬಂದು ಲಯ ಮಾಡಿಬಿಡ್ತಾನೆ. ಜಲಾವೃತ, ಈ ಪಾಪಗಳು ಜಾಸ್ತಿ ಆದರೆ ಜಲಾವೃತವನ್ನು ಮಾಡ್ತಾನೆ, ಮತ್ತೊಂದು ಮಾಡ್ತಾನೆ. ಯಾರು ತಪ್ಪು ಮಾಡ್ತಾರೆ ಭಗವಂತ ಬಿಡೋದಿಲ್ಲ. ಯಾರೋ ನ್ಯಾಯಾಧೀಶರು ದೇವರೇ ಅಂತ ಹೇಳಿದೆ. ನ್ಯಾಯಾಧೀಶರು ನ್ಯಾಯ ಕೊಡ್ತಾರೆ. ಅಲ್ಲಿ ಪಾಪ ನ್ಯಾಯಾಧೀಶರು ಒಂದು ಕರುಣೆಯಿಂದ ಏನೋ ಒಂದು ಒಳ್ಳೇದಾಗಲಿ, ಮುಂದೆ ಪಾಠ ಕಲ್ತ್ಕೊಳ್ಳಿ ಅಂತ ನ್ಯಾಯದಲ್ಲಿ ಏನೋ ಒಂದು ಹುಡುಕಿ ಒಂದು ಅನುಕೂಲ ಮಾಡಿಕೊಡ್ಬೋದು. ಆದರೆ ದೇವರಲ್ಲಿ ನ್ಯಾಯವನ್ನು ತುಲನೆ ಮಾಡಿದಾಗ ನ್ಯಾಯಕ್ಕೆ ನ್ಯಾಯವೇ ಸುಖ.
ಅನ್ಯಾಯ ಮಾಡಿದಾಗ ಅವನ ಸುಖವನ್ನು ಕಿತ್ಕೊಳ್ಳೋದೇ ಅಲ್ಲಿ ದೇವರ ಒಂದು ಕೆಲಸ ಅಂತ ಸಾಕ್ಷಾತ್ ಭಗವಂತನೇ ಹೇಳಿದ್ದಾನೆ. ಆದ್ದರಿಂದ ನಮ್ಮ ಮುಂದೆ ಪಾಂಡವರು ಯಾವ ರೀತಿ ರಾಜ್ಯ ಗೆದ್ದರು ಅಂತ ಇದೆ, ಯಾವ ರೀತಿ ಬಂದು ಮತ್ತು ವಾಪಸ್ ಬಂದಿದೆ, ಎಲ್ಲಕ್ಕಿಂತ ಅನಂತ ವ್ರತವನ್ನು ಹೇಳಿದ್ದಾರೆ. ಅನಂತ ಪದ್ಮನಾಭ ಮಾಡಿ ಕೃಷ್ಣನೇ ಪಾಂಡವರು ಹೇಳ್ತಾನೆ, ಅಂತ ಅನಂತ ಪದ್ಮನಾಭ ವ್ರತ ಮಾಡಿ ನಿಮಗೆ ಕಳ್ಕೊಂಡು ತಿಳಿಸುತ್ತೆ ಅಂತ. ಅದು ಅನಂತ ಪದ್ಮನಾಭ ಸ್ವಾಮಿ. ಯಾಕೆ ಹೇಳಿದೆ ನಿಮಗೆ ಅಂತಂದರೆ, ರಾಷ್ಟ್ರವನ್ನು ರಾಜ್ಯವನ್ನು ಆಳೋರು ಬೇಕಾದಷ್ಟು ಜನ ಇದ್ದಾರೆ, ಅವರು ಧರ್ಮಿಷ್ಠರಾಗಿರಬೇಕು. ಧರ್ಮ ಯಾವ್ದು ಬೇಕಾದ್ರೂ ಇರಲಿ ಏನೋ, ಆದರೆ ಈ ರಾಷ್ಟ್ರ ಇದು ಹಿಂದೂ ರಾಷ್ಟ್ರ, ಹಿಂದೂಗಳಿರ್ತಕ್ಕಂಥದ್ದು. ಆ ಹಿಂದೂಗಳಿಗೆ ಹಿಂದೂಗಳಾಗಿ ನಾವು ನಮ್ಮ ಕರ್ಮಗಳನ್ನು ಸರಿಯಾಗಿ ಮಾಡಿ ಏಕಾದಶಿ ಆಚರಣೆಗಳು ಏನೇ ವ್ರತಗಳು ಮಾಡಿದ್ದಾರೆ ಅದೆಲ್ಲ ಮಾಡಿದರೆ ರಾಷ್ಟ್ರಕ್ಕೂ ಒಳ್ಳೆಯದು, ನಮಗೂ ಒಳ್ಳೆಯದು. ಇಂಥ ಒಂದು ದೊಡ್ಡ ದೇಶ ಭಾರತ ದೇಶ, ವಿಶ್ವಕ್ಕೆ ಇದು ದೇಗುಲ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಎಲ್ಲರೂ ಏಕಾದಶಿ ಪುಣ್ಯ ಸಂಪಾದನೆ ಮಾಡಿಕೊಂಡು ಸತ್ಕರ್ಮಗಳಾಗಿ ಸಜ್ಜನರಾಗಿ ಉಪಕಾರಗಳಾಗಿ ಬದುಕೋಣ ಅಂತ ಆಶಿಸ್ತಾ, ಎಲ್ಲರಿಗೂ ಕೃಷ್ಣ ಆ ಭಗವಂತ ಜಗದೊಡೆಯ ಶ್ರೀಕೃಷ್ಣ ಮಹಾವಿಷ್ಣು ವೆಂಕಟೇಶ್ವರ ಎಲ್ಲರಿಗೂ ಸದ್ಬುದ್ಧಿಯನ್ನು ಕೊಡಲಿ, ಸನ್ಮಂಗಳನ್ನುಂಟು ಮಾಡಲಿ, ರಾಷ್ಟ್ರಹಿತವನ್ನು ಕಾಪಾಡೋಕ್ಕೆ ಶಕ್ತಿ ಕೊಟ್ಟು ಎಲ್ಲರೂ ಒಂದಾಗಿ ಒಗ್ಗಟ್ಟಾಗಿ ಸಮಸ್ಯೆ ಇಲ್ಲದ ಯಾವ ಒಂದು ಧರ್ಮಾರ್ಥ ಕಾಮೋಕ್ಷದಲ್ಲಿ ಯಾವ ಒಂದು ಲೋಪವಿಲ್ಲದೆ ಈ ರಾಷ್ಟ್ರವನ್ನು ಮುನ್ನಡೆಸ್ತೇನೆ ಅಂತ ಹೇಳ್ತಾ, ಹಾಗೆ 24ನೇ ಇಸ್ವಿ ಬರ್ತಾ ಇದೆ. ಎಲ್ಲರಿಗೂ ಶುಭಾಶಯಗಳಾಗಲಿ. 24 ವರ್ಷ ಹಿರಿಮೆಯಿಂದಾಗಿ ನಮ್ಮ ದುಡಿತದಿಂದ ನಮ್ಮ ದೇಶವು ಮುಂದೆ ಬಂದು ಇಲ್ಲಿ ಭಗವಾನ್ ಪ್ರತ್ಯಕ್ಷನಾಗಿ ಹೇಳಿದಿಲ್ಲ, ವಿಶ್ವಕ್ಕೆ ದೇಗುಲ ಇದು. ವಿಶ್ವಕ್ಕೆ ದೇಗುಲ ಅಂತ ಹೇಗಾಯಿತು? ಏಕಾದಶಿಯ ಪುಣ್ಯದಿಂದ ಇದು ದೇಗುಲ ಆಗಿದೆ ಅಷ್ಟೇ. ಅಲ್ಲಿ ಏಕಾದಶಿಯ ಪ್ರಥಮ. ಅಲ್ಲಿ ದೇಗುಲಂ ಏನು ಹೇಳುತ್ತೆ? ದೇಹವೇ ದೇಹಾಲಯ, ದೇಹವೇ ದೇವಾಲಯ ಅಂತ ಹೇಳಿದೆ. ಈ ದೇಹವೇ ದೇವಾಲಯ, ಈ ದೇವಾಲಯ ಕೃಷ್ಣ ಪರಮಾತ್ಮ ಕೂತ್ಕೊಂಡಿದ್ದಾನೆ ಅಂದರೆ ಭಗವಂತನು ಕೂಡ ಮಿಕ್ಕಿತಿಥಿಗಳಿಗಿಂತಾನುವೇ ಏಕಾದಶಿ ಪ್ರಿಯ ಅವನು. ಯಾಕೆಂದರೆ ಅವತ್ತು ಸಜ್ಜನರು ಸಜ್ಜನಿಕೆಯಿಂದ ಉಪವಾಸದಿಂದ ಆರಾಧನೆ ಮಾಡ್ತಾರೆ. ಅವನು ಇವು ನೀವು ಕೂತ್ಕೊಂಡು ಮಾತಾಡಿದ್ರೆ ಅವನು, ನೀವು ಮಲ್ಕೊಂಡು ಮಾತಾಡಿದ್ರೆ ಕೂತ್ಕೋತಾನೆ, ನಿಂತ್ಕೊಂಡು ಮಾತಾಡಿದ್ರೆ ನಿಮ್ಮನ್ನು ಕೇಳಿಸ್ಕೋತಾನೆ. ಅಂತಹ ಭಗವಂತನ ಪ್ರತ್ಯಕ್ಷವಾಗಿ ನೀವು ಕಾಣಬೇಕಾದ್ರೆ ಏಕಾದಶಿ ವ್ರತವನ್ನು ಮಾಡಿ, ಅದರಲ್ಲೂ ವೈಕುಂಠ ಏಕಾದಶಿ ವ್ರತವನ್ನು ಮಾಡಿದರೆ ಖಂಡಿತವಾಗುವೆ ಆ ಪರಮಾತ್ಮನ ದರ್ಶನ ಮಾಡ್ತೀರಾ ಅಂತ ಹೇಳ್ತಾ ಇಲ್ಲಿಗೆ ಸಂದರ್ಶನವನ್ನು ನಾನು ಇಲ್ಲಿ ಮುಕ್ತಾಯ ಮಾಡ್ತೀನಿ. ನಮಸ್ಕಾರ.